Hi all, welcome back to my channel Rakshitha Vlogs. Holidays ಎಲ್ಲ ಸ್ಟಾರ್ಟ್ ಆಯಿತು. ಮಮ್ಮಿ ಮನೆಗೆ ಬಂದಿದ್ವಿ. ಮಮ್ಮಿ ಮನೆಯಿಂದ ಬಂದಮೇಲೆ ಒಂದೊಂದು ದಿವಸ ಒಂದೊಂದು ಪ್ಲ್ಯಾನ್ ಇತ್ತು. ಆಬ್ವಿಯಸ್ಲಿ ಒನ್ ವೀಕ್ಗೆ ನಾವು ಒನ್ ವೀಕ್ ಹಾಲಿಡೇಸ್ ಇರೋದು. ಒನ್ ವೀಕಲ್ಲಿ ನಮ್ಮದು ಒನ್ ಒನ್ ಡೇನೂ ಒಂದೊಂದು ಶೆಡ್ಯೂಲ್ ಇತ್ತು. ಫಸ್ಟ್ ಡೇ ಅದೇ ಮಮ್ಮಿ ಮನೇಲಿ ಬಂದಿದ್ದು, ಆಮೇಲೆ ನೆಕ್ಸ್ಟು ರೆಸಾರ್ಟ್ಗೆ ಹೋಗಿದ್ದು, ಅದಾದಮೇಲೆ ತಿರ್ಗಾ ಚಿಕ್ಕಮ್ಮ ಮನೆ ಮತ್ತು ಅಜ್ಜಿ ಮನೆಗೆ ಹೋಗೋ ಪ್ಲ್ಯಾನ್ಸ್ ಎಲ್ಲನೂ ಇತ್ತು. ಇವತ್ತು ಚಿಕ್ಕಮ್ಮ ಮನೆಗೆ ಬಂದಿದ್ದೀವಿ. ಚಿಕ್ಕಮ್ಮ ಮನೆ ಲಂಚಿಗೆ ಕರೆದಿದ್ರು. ಪಲಾವ್ ಮತ್ತು ಅನ್ನ, ರಸ, ಪಾಯಸ ಎಲ್ಲ ಮಾಡಿದರು. ಎಲ್ಲರೂ ಬಂದಿದ್ರು, ಅತ್ತೆದಿರು ಎಲ್ಲರೂ ಬಂದಿದ್ರಲ್ಲ, ಎಲ್ಲರೂ ಬಂದು ಇವಾಗ ಊಟ ಮಾಡಿಕೊಂಡು ಫುಲ್ ಈವ್ನಿಂಗ್ವರೆಗೂ ಇದ್ದು ಹಂಗೆ ಸ್ವಲ್ಪ ಮಾತಾಡ್ಕೊಂಡು ಬಂದು, ಮತ್ತು ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇವಾಗ ನಮ್ಮ ಮನೆಗಳಂದರೆ ನಮಗೆ ರೊಟೀನ್ ಇರುತ್ತೆ, ಇಂಥ ಟೈಮ್ಗೆ ಇಂಥದ್ದು ಮಾಡಿಕೊಂಡು ಮಲಗಿಸ್ಕೊಂಡು ಮಕ್ಕಳನ್ನ ಸ್ಕೂಲು ಅಂತೆಲ್ಲನೂ. ಇಲ್ಲಿ ನಮಗೆ ರೊಟೀನು ಗೊತ್ತಾಗಲ್ಲ, ಟೈಮ್ ಹೋಗೋದೇ ಗೊತ್ತಾಗಲ್ಲ ಒಂದು ಕಡೆ. ಅದೇ ಅಲ್ವಾ ಹಾಲಿಡೇಸ್ ಅನ್ನೋದು. ಇದಾದಮೇಲೆ ನಾವು ನೆಕ್ಸ್ಟ್ ಡೇ
ಹಾಯ್ ಆಲ್, ಇವತ್ತು ನನ್ನ ತಂಗಿ ಊರಿಗೆ ಹೋಗ್ತಾ ಇದ್ದಾಳೆ. ನಾವೆಲ್ಲ ಡ್ರಾಪ್ ಮಾಡಿಬಿಟ್ಟು ಹಂಗೆ ತಿರ್ಗಾ ಏನು ದಿನ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಕಲ್ಕೆರೆಗೆ ಹೋಗಿ ನ್ಯೂ ಇಯರ್ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಇವಾಗ ಮಮ್ಮಿ ಮನೆಯಿಂದ ಹೊರಡ್ತಾ ಇದ್ದೀವಿ. ಬನ್ನಿ, ಇವತ್ತು ನೆಕ್ಸ್ಟ್ ಇನ್ನು 3 vlogs, 3 days vlogs Kalkere vlogs ಆಗಿರುತ್ತೆ. ತಗೋ, ಇದೊಂದು ಇಟ್ಕೊ. ದೊಡ್ಡದು ಕಾರೇ ಬುಕ್ ಮಾಡೈತೆ. ಹಾಂ, ಇವನು ಹಿಡ್ಕೊಂಡ್ಬೇಕಲ್ಲ ನಾನು.
ಸೀಟ್ ತೆಗಿರಿ ಮಮ್ಮಿ.
ಬಾಯ್ ಪ್ರೀತಾ.
ಎಲ್ಲ ರಸ ಮಮ್ಮಿ ಅಲ್ಲಿ.
ನಾನಾ?
ನನ್ನ ತಂಗಿ ಮನೆಗೆ ಬಂದ್ವಿ. ಫಸ್ಟು ನನ್ನ ತಂಗಿ ಮನೆಗೆ ಬಂದು ಆಮೇಲೆ ನಾವು ರೀತು ಮನೆಗೆ ಹೋಗಿ ಆಮೇಲೆ ಕಲ್ಕೆರೆಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇದ್ದಿದ್ದು, ಪ್ಲ್ಯಾನ್ ಇರೋದು. ಹಾಗೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ನನ್ನ ತಂಗಿ ಮನೇಲೂ ಅಷ್ಟೇ, ಅವರು ಬಿರಿಯಾನಿ, ಕಬಾಬು ಎಲ್ಲ ಮಾಡಿದರು, ಮಟನ್ ಸಾರು ಅದೆಲ್ಲ. ಅಲ್ಲೆಲ್ಲ ಊಟ ಮಾಡಿಕೊಂಡು ಮಕ್ಕಳು ಅಷ್ಟೇ ಅವರೆಲ್ಲ ಆಡ್ತಾಯಿದ್ರು. ಅಲ್ಲಿಂದ ನಾವಿವಾಗ ನಮ್ಮ ಅತ್ತೆ ಮನೆಗೆ ಹೋಗ್ತಾಯಿದ್ವಿ. ನಾನು ಆಫ್ಟರ್ 2 ಇಯರ್ಸ್ ಅನಿಸುತ್ತೆ ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇರೋದು. ರೀತು ಅವ್ರ ಮನೆಗೆ ಹೋಗೋಕ್ಕೆ ಆಗಿರಲಿಲ್ಲ. ಇವಾಗ ಅವ್ರ ಮನೇಲಿ ಚಿಕ್ಕದು ಒಂದು ಡಾಗಿ ಇತ್ತು. ಮಕ್ಕಳೆಲ್ಲ, ನಕ್ಷತ್ಗಂತೂ ಭಯ ಅವನಿಗೆ, ಬಟ್ ನೋಡಿಕೊಂಡು ಆಟ ಆಡಿಕೊಂಡು ಇದ್ದರು. ಇವಾಗ ನಮ್ಮ ಮನೆ ಹತ್ರ ಎಲ್ಲ ಅಂತಂದಾಗ ನಾವು ಸುಮ್ಮನೆ ಜಸ್ಟ್ ಒಳಗಡೆನೇ ಇರ್ತೀವಿ, ಈ ಥರದ್ದೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ. ಇಲ್ಲಿ ಮಕ್ಕಳಿಗೆ ಒಂಥರ ಹಾಲಿಡೇಸ್ ಎಂಜಾಯ್ ಮಾಡ್ತಾಯಿದ್ರು. ಅಲ್ಲಿಂದ ನಾವು ನಮ್ಮ ಅತ್ತೆ ಮನೆಗೆ ಬಂದ್ವಿ. ಒಂದು 2 ಗಂಟೆ ಆಗಿತ್ತು ಟೈಮು. ಇಲ್ಲಿ 1 ಅವರ್ ಇದ್ವಿ. ಮತ್ತು ನಮ್ಮ ಅತ್ತೆ ರೀತು ಅವರೆಲ್ಲನೂ ಅಷ್ಟೇ ಮಕ್ಕಳಿಗಂತ ಎಲ್ಲ ಸೀಕ್ರೆಟ್ಸ್ ಅಂತ ಗಿಫ್ಟ್ ತೊಗೊಂಡಿದ್ರು. ಅವ್ನು ದಿಹಾನ್ ಫಸ್ಟೇ ಹೇಳಿದ ಅವ್ನಿಗೇನು ಬೇಕು ಅಂತ. ಸೊ ಅದಕ್ಕೇನೋ ಒಂದು ಫುಲ್ ಎಕ್ಸೈಟ್ ಆಗಿದ್ದ. ಫಸ್ಟು ರೀತು ಕರ್ಕೊಂಡು ಹೋಗಿ ಆಮೇಲೆ ಎಲ್ಲರಿಗೂ ಆ ಮೂರು ಜನಕ್ಕೂ ಗಿಫ್ಟ್ ತೊಗೊಂಡಿದ್ರು. ದಿಹಾನ್ಗೆ ಅದು ಕ್ಯಾಮ್ರಾ ತೊಗೊಂಡಿದ್ರು, ಅದು ಅಮೆಝಾನಲ್ಲಿ ನೋಡಿದ್ದು. ಬಟ್ ಓಕೆ, ಕಿಡ್ಸ್ಗೆ ಅದು ಚೆನ್ನಾಗಿದೆ ಅದು. ಅಂದರೆ ಎಲ್ಲಾದರೂ ಟ್ರಾವೆಲಿಂಗ್ ಮಾಡುವಾಗ ಫೋಟೋ ಇಟ್ಕೊಳ್ಳೋದಕ್ಕೆ ಅದಕ್ಕೆಲ್ಲ ಕಿಡ್ಸಿಗೆ ಇದು ಮಾಡಿಕೊಂಡ್ರೆ ಅದು ವರ್ತ್. ನೀವು ಅದ್ರ ಲಿಂಕ್ ಅದೇನಾದರೂ ಬೇಕಂದರೆ ಹೇಳಿ, ಸಪ್ರೇಟಾಗಿ ಕಳಿಸ್ತೀನಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಬೋದು. ಕ್ಯಾಮ್ರಾ ಅಂತೂ ತುಂಬಾ ಚೆನ್ನಾಗಿತ್ತು, ಪ್ರೈಸ್ ವೈಸು ಅಷ್ಟೇ. ಇವರಿಬ್ರಿಗೂ ಇನ್ನು ಅದು ನಾರ್ಮಲ್ ಟಾಯ್ ಕ್ಯಾಮ್ರಾ ಬರುತ್ತಲ್ಲ, ಅದನ್ನು ಆರ್ಡರ್ ಮಾಡಿದರು. ಇದು ನಾರ್ಮಲ್ ಕ್ಯಾಮ್ರಾ ಇದು.
ಹ್ಞೂ.
ನೋ ಕಾರ್ಡ್ ಅಂತ ಬರ್ತದೆ.
ಕಾರ್ಡ್ ಹಾಕ್ಬೇಕಾ?
ನೋ ಕಾರ್ಡ್ ಅಂತ.
ತೋರ್ಸು. ಯಾರು ಕೊಟ್ಟಿದ್ದು ಕ್ಯಾಮ್ರಾ?
ನನ್ನಮ್ಮ.
ತೋರ್ಸು, ತೋರ್ಸು ನಿನ್ camera.
Shirt matching. Shirt matching.
Matching ಮ್ಯಾಚಿಂಗಾ? ಇಷ್ಟ ಆಯ್ತಾ?
ನಮ್ಮ ಅತ್ತೆನೂ ಅಷ್ಟೇ, ಅವರು ಬಿರಿಯಾನಿ, ಕಬಾಬ್ ಮತ್ತು ಚಿಕನ್ ಫ್ರೈ ಎಲ್ಲನೂ ಮಾಡಿದರು. ಇಲ್ಲೂ ಊಟ ಎಲ್ಲ ಮಾಡಿದ್ವಿ, ಫುಲ್ ಹೆವಿ ಆಗಿತ್ತು. ಮತ್ತು ಅದಕ್ಕೇ ಅಲ್ಲೂ ಫಸ್ಟೇ ಫೋನ್ ಮಾಡಿ ಹೇಳಿರೋದ್ರಿಂದ ಅಲ್ಲೂ ಒಂದು ಸ್ವಲ್ಪ ಲೈಟಾಗಿ ತಿನ್ಕೊಂಡು, ಇಲ್ಲೂ ಸ್ವಲ್ಪ ತಿನ್ಕೊಂಡು 4 ಗಂಟೆ 4:30 ಆಗಿತ್ತು ನಾವು ಕಲ್ಕೆರೆಗೆ ಬಂದಾಗ.
ಹಾಯ್ ಹಾಯ್ ಹಾಯ್. ಅಶೋಕ, ಹಾಯ್ ಮಾಡು. ಹಾಯ್ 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 ಸುಧಕ್ಕ. ದೊಡ್ಡಮ್ಮ, ಹಾಯ್.
ಇವಾಗ ನಾವೆಲ್ಲ ಮಾತಾಡಿಕೊಂಡು ಕುತ್ಕೊಂಡಿದ್ವಿ. ನಮ್ಮ ಅತ್ತಿಗೆ ಊರಿಗೆ ಹೋಗಿದ್ದಾರೆ, ಅವರು ನೆಕ್ಸ್ಟ್ ವ್ಲಾಗಲ್ಲಿ ಜಾಯ್ನ್ ಆಗ್ತಾರೆ, ನ್ಯೂ ಇಯರ್ ವ್ಲಾಗಲ್ಲಿ. ಇವಾಗ ನಾವೆಲ್ಲ ಮಾತಾಡಿಕೊಂಡು ಮಕ್ಕಳದೇ ಇವಾಗ ಫುಲ್ಲು ಸಂತೆ ಆಗೋಗ್ಬಿಟ್ಟಿದೆ. ಫುಲ್ಲು ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರೋದು. ಇವಾಗ ಟೀ ಕಾಫಿ ಎಲ್ಲ ಮಾಡಿಕೊಂಡು ಈಚೆ ಕಡೆ ಬಂದು ಕೂತ್ಕೊಂಡು ಎಲ್ಲ ಮಾತಾಡಿಕೊಂಡು ಕೂತ್ಕೊಂಡಿದ್ವಿ. ನಮ್ಮ ಭಾವನೂ ಜಾಯ್ನ್ ಆದರು. ಮಕ್ಕಳು ಅಷ್ಟೇ, ಇವಾಗ ನಮ್ಮ ಮಮ್ಮಿ ಹತ್ರ ಫುಲ್ಲು ಮಿಂಗಲ್ ಆಗ್ತಾರೆ ಎಲ್ಲರೂ. ನಮ್ಮ ಮಮ್ಮಿ ಏನಾದರೂ ಗೇಮ್ ಆ ಥರ ಆಡಿಸ್ಕೊಂಡು ಆ ಥರ ಕೂತ್ಕೊಂಡಿದ್ರು. ನಮ್ಮ ಮಕ್ಕಳು ಅಷ್ಟೇ, ಎಲ್ಲ ಆಟ ಆಡಿಕೊಂಡು ಕೂತ್ಕೊಂಡಿದ್ರು ಎಲ್ಲರೂ ಅಷ್ಟೇ. ಇದು ಒಂದು ಶಾರ್ಟ್ ವ್ಲಾಗ್ ಆಗಿತ್ತು. ನಾನು ಯಾಕಂದರೆ ಸ್ವಲ್ಪ ಸ್ವಲ್ಪನೇ ವ್ಲಾಗ್ ಮಾಡ್ತೀನಿ ಅಂತಲೇ ಹೇಳಿದ್ದೆ. ಆಮೇಲೆ ನೆಕ್ಸ್ಟ್ ವ್ಲಾಗೆಲ್ಲ ಲಾಂಗ್ ವೀಡಿಯೋಸೇ ಮಾಡ್ತೀನಿ. ಮತ್ತು ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಮತ್ತು ನಾವು ಕುತ್ಕೊಂಡಾಗ ಮಾತಾಡೋದೇ ಆಗೋಗ್ಬಿಟ್ಟಿರುತ್ತೆ ತಿರ್ಗಾ ನಾವು ವ್ಲಾಗ್ಸ್ಗಿಂತ. ಸೊ ಆದಷ್ಟು ವ್ಲಾಗ್ ಮಾಡ್ತೀನಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ vlog. Thank you for watching. Subscribe ಮಾಡ್ಕೊಳ್ಳಿ.